ನಮ್ಮ ಇಂಡಿಯನ್ ಅಪೋಲೋ ಚೈನ್ ಇದೆಯಲ್ಲ, ಅವರದ್ದು ಒಂದು ಒಳ್ಳೆ ಪ್ರಾಜೆಕ್ಟ್ ಇದೆ. ಇಂಡಿಯನ್ ಡಾಕ್ಟರ್ಸ್ ಉಜ್ಬೇಕಿಸ್ತಾನ್ ಅಲ್ಲಿ ಇರ್ತಕ್ಕಂತಹ ಯೂನಿವರ್ಸಿಟಿಗೆ ಹೋಗ್ಬಿಟ್ಟು ಹೇಳ್ಕೊಡ್ತಾರೆ. ನಿಮಗೆ ಲೆಸ್ ದೆನ್ 40 ಲ್ಯಾಕ್ಸ್ ಅಲ್ಲಿ ಮುಗಿದೋಗುತ್ತೆ, ಇನ್ಕ್ಲೂಡಿಂಗ್ ಫುಡ್ ಅಕಾಮಿಡೇಷನ್. FMG ಏನೇನು ಬೇಕೋ ಅದಕ್ಕೂ ಪ್ರಿಪೇರ್ ಮಾಡ್ತಾರೆ ಇಂಡಿಯನ್ ಡಾಕ್ಟರ್ಸ್. ಮುಂದಿನ ವರ್ಷ ಯಾರೇ MBBS ಮಾಡ್ಬೇಕಂದ್ರು ಬನ್ನಿ, I will help you. ನಾನು PUC ಮಾಡಿದ್ದೀನಿ. ಮಾಲ್ಟಾ ಅಲ್ಲಿ 9 ತಿಂಗಳದ ಕೋರ್ಸ್ ಇದೆ. ಮಾಲ್ಟೀಸ್ ನರ್ಸ್ ಆದ್ರೆ ಮಿನಿಮಮ್ 2.5ರಿಂದ 3 ಲಕ್ಷ ಸಂಬಳ ಸರ್. ಇದ್ರಕ್ಕಿರೋದೆಲ್ಲ ಮಲಯಾಳೀಸು. ನಮ್ಮ ಕನ್ನಡದವ್ರಿಗೆ ಎಷ್ಟು ಹೇಳಿದ್ರು ಕೇಳಲ್ಲ. ನರ್ಸಾಗಿ ಕೆಲಸ ಮಾಡಿದವ್ರು ಬರೀ ಮಾಲ್ಟಾಲ್ಲಿ ಇರಲ್ಲ sir. They can go to Australia, they can go to New Zealand, they can go to UK without any English exam. ಅಲ್ಲಿ ಹೋದ್ಮೇಲೆ ನಿಮ್ಗೆ ಸಾವಿರ ದಾರಿ ಓಪನ್ ಆಗುತ್ತೆ.
ಅದೇ ನಾನು ಇಂಡಿಯಾದಲ್ಲಿ ನರ್ಸಿಂಗ್ ಮಾಡಿದರೆ
12ರಿಂದ 13 ಸಾವಿರ, 12 ಅವರ್ 14 ಅವರ್ ಕೆಲಸ ಮಾಡು. ಕೇರ್ ಟೇಕರ್ ಆಗಿ ಹೋದ್ರೆ 1,40,000 ರೂಪಾಯಿ, 1,50,000 ರೂಪಾಯಿ ಸಂಬಳ ನಿಮಗೆ.
ಹೇ ಶಾರದೆ ದಯಪಾಲಿಸು.
ನಾನು ಹೇಳ್ತೇನಲ್ಲ, ಪ್ರತಿಯೊಬ್ಬ ಕನ್ನಡದ ನಮ್ಮ ಹೆಣ್ಮಕ್ಳು ಎಸ್ಪೆಷಲಿ ನರ್ಸ್ಗಳಾಗ್ಬಿಡಿ ದಯವಿಟ್ಟು.
ಒಳ್ಳೆ ಜಾಬ್ ಸಿಕ್ಬಿಡುತ್ತೆ.
ಅವ್ರು ಒಂಥರ ಏನೋ ತುಚ್ಛವಾಗಿ ಕಾಣಿಸ್ತಾರೆ ಸರ್. ಒಂದು ನೋಡಿ, ಸೇವಾ ಮನೋಭಾವನೆ ಇರ್ಬೇಕು ನಿಮ್ಮಲ್ಲಿ. ಮತ್ತೆ ಇಲ್ಲಿ ನರ್ಸ್ಗಳದ್ದು ಪ್ರಾಬ್ಲಮ್ ಏನು ಗೊತ್ತಾ, ಬೆಂಗಳೂರಲ್ಲಿ ಇಲ್ಲ ನಮ್ಮ ಇಂಡಿಯಾಲ್ಲಿ 12ರಿಂದ 14 ಅವರ್ ಕೆಲಸ ಮಾಡ್ತಾರೆ ಸರ್. ಅಲ್ಲಿ ನೀವು ಅದು ಕಾನ್ಸೆಪ್ಟೇ ಇಲ್ವಲ್ಲ, ಮಾಡಂಗೇ ಇಲ್ಲ ನೀವು.
8 ಅವರ್, 9 hours, okay.
9 ಅವರ್ ಅಷ್ಟೇ, With break ಎಲ್ಲ ಸೇರಿ.
ಮುಗೀತು, ಲಾಗೌಟ್.
2.5 ಲಕ್ಷ ಸಂಬಳ ಸರ್ ತಿಂಗಳಿಗೆ. ಇನ್ನೇನು ಬೇಕು ಇದಕ್ಕಿಂತ? ಎಂಥ ಸುನಾಮಿ ಬರಲಿ, ಎಂಥ ಕೊರೋನಾ ಬರಲಿ, ಎಂಥ ವಾರ ಆಗಲಿ, ನಿಮ್ಗೆ ನೀವು ಬೇಕೇ ಬೇಕು.
ಹಾಂ, ಏನು ಬಾಂಬ್ ಬೀಳಲಿ, ಭೂಕಂಪ ಆಗಲಿ, ಫಸ್ಟ್ ನರ್ಸೇ ಬೇಕು.
ನೀವು ಏನಾದರೂ ಆಗಲಿ ಬೇಕಲ್ವಾ ಡಾಕ್ಟರ್ ಆಮೇಲೆ.
Correct correct correct.
So ಇದನ್ನ ಮಾಡ್ರಿ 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 ಅಂತ ಹೇಳಿದ್ರೆ ಯಾರು ಮಾಡಲ್ಲ ಅಂತಾರೆ. ನರ್ಸ್ಗಳಿಗೆ ತುಂಬ
ಸೊ ಈಗ ಉದಾಹರಣೆ ನರ್ಸ್ ಮಾಡಕ್ಕೆ ಹೋಗ್ತೀನಿ, ನರ್ಸಿಂಗ್ ಓದಕ್ಕೆ ಹೋಗ್ತೀನಿ ಅಂತಂದರೆ ಏನು ಈಗ PU ಆದ್ಮೇಲೆ ಹೋಗ್ಬಿಡ್ಬೇಕಾ?
ಅಷ್ಟೇ.
ಈ non English, English, any country.
Any country ನರ್ಸಿಂಗ್ದು
ದುಡ್ಡು ಕಮ್ಮಿ ಇದೆಯಾ? ದುಡ್ಡು ಕಮ್ಮಿ ಇದೆಯಾ? ಇಂಗ್ಲೀಷ್, ನಾನ್ ಇಂಗ್ಲೀಷ್ಗೆ ಹೋಗು.
ಜಾಸ್ತಿ ಇದ್ರೆ ಇಂಗ್ಲೀಷ್ ಸ್ಪೀಕಿಂಗ್ ಕಂಟ್ರಿ ಹೋಗು
ವಾವ್. ಈಗ ಉದಾಹರಣೆ ಜರ್ಮನಿ ಅಥವಾ ಈ 31 ಶೆನ್ಜನ್ ಕಂಟ್ರೀಸ್ ಇದಾವಲ್ಲ, ಎಷ್ಟು ಖರ್ಚು ಬರುತ್ತೆ ನರ್ಸಿಂಗ್ ಓದೋಕ್ಕೆ?
ಸರ್. ನರ್ಸಿಂಗ್ ವಿಚಾರ ನಾನು ಮಾತಾಡ್ತಾ ಹೋದಾಗ ನಿಮಗೆ ಫಾರ್ ಎಕ್ಸಾಂಪಲ್ ಮಾಲ್ಟಾ ಅನ್ಕೊಳ್ಳಿ, ಈ ಯುರೋಪಿಯನ್ ಕಂಟ್ರಿನೇ ಅದು.
ಎಲ್ಲಿ ಬರ್ತದೆ ಮಾಲ್ಟಾ?
31 ಕಂಟ್ರಿಲಿ ಒಂದು ಕಂಟ್ರಿ ಪ್ಯೂರ್ ಇಂಗ್ಲೀಷ್ ಮಾತಾಡ್ತಾರೆ ಅಲ್ಲಿ.
ಯುರೋಪಿಯನ್ ಒಂದು
ಮಾಲ್ಟಾ ಬಂದು ಸಣ್ಣ ಐಲ್ಯಾಂಡ್ ಅದು. ಈಗ ನಿಮಗೆ ಈ 6 ಕಂಟ್ರಿಲಿ ನ್ಯೂಜಿಲೆಂಡ್ ಹೇಳದ್ನಲ್ಲ, ಆ ಥರ ಇಲ್ಲಿ ಮಾಲ್ಟಾ
ಮಾಲ್ಟಾ ಒಂಥರ ಹಾಂಗ್ಕಾಂಗ್ ಥರ ಚಿಕ್ಕ ಐಲ್ಯಾಂಡ್.
ಇಷ್ಟೇ ಸರ್ ಇರೋದು, ತುಂಬ ಚಿಕ್ಕದದು. ಅದು ನೀವೇನೊಂದು 2 ಅವರಲ್ಲಿ ಕಂಟ್ರಿ ಸುತ್ತಬೋದು ನೀವು, ಇಲ್ಲಿಂದ ಅಲ್ಲಿಗೆ, ಇಲ್ಲಿಂದ ಇಲ್ಲಿಗೆ 2 ಅವರಲ್ಲಿ ಹೋಗ್ಬೋದು. ಅಲ್ಲಿ ಅಡ್ವಾಂಟೇಜ್ ಏನಂದ್ರೆ ಇಟಲಿ ಹತ್ರ ಬರುತ್ತದು ಮಾಲ್ಟಾ.
ಹ್ಞೂ
ಮಾಲ್ಟಾ ಹೆಂಗೆ ಅಂದ್ರೆ ಮೈಸೂರು ಥರ ರಿಟೈರ್ಮೆಂಟ್ ಪ್ಯಾರಡೈಸ್ ಅದು.
ಹ್ಞೂ
ಈ UK ಇಂದ ಇಟಲಿಯಿಂದ ಶ್ರೀಮಂತರು ಇರ್ತಾರಲ್ಲ, ಇವರೆಲ್ಲ ರಿಟೈರ್ಮೆಂಟ್ ಮಾಡೋದೇ ಅಲ್ಲಿ. ಅವರ ಪೋಸ್ಟ್ ರಿಟೈರ್ಮೆಂಟ್ ಲೈಫ್ ತಗೊಳ್ಳೋದೇ ಮಾಲ್ಟಾ ಅಲ್ಲಿ.
ರಿಟೈರ್ಮೆಂಟ್ ಲೈಫ್ ಕಳೆಯೋದು.
ಅಷ್ಟು ಒಳ್ಳೆ ಬಿಸಿಲು, ಆ ಬ್ಲೂ ಓಷನ್ನು. ನಾನು ಹೋಗಿದ್ನಲ್ಲ ಮೊನ್ನೆ, ಸ್ವರ್ಗ ಅದು. ಒಂದು ವಾರ ಇದ್ದೆ ನಾನು ಅಲ್ಲಿ, ಎಲ್ಲ ನಮ್ಮ ಹುಡುಗರನ್ನೆಲ್ಲ ಮಾತಾಡಿಸ್ಕೊಂಡು, ಯೂನಿವರ್ಸಿಟಿಗಳನ್ನ ಮೀಟ್ ಮಾಡಿಕೊಂಡು, ಎಷ್ಟು ಸ್ವರ್ಗ ಅಂದ್ರೆ ಅಷ್ಟು ಸ್ವರ್ಗ. ಒಳ್ಳೆ ಟೆಂಪ್ರೇಚರ್. ನಾನು ಲಿಥುವೇನಿಯಾ ಮನೆ ಬಿಟ್ಟಾಗ ಎಷ್ಟು 5-6 ಇತ್ತು, ಅಲ್ಲಿ 18 20 ಇತ್ತು. ಎಷ್ಟು ಡಿಫ್ರೆನ್ಸ್. ಅಲ್ಲಿಗೆ ಬರ್ತಾರೆ ಅವರೆಲ್ಲ. ಸೊ ಅಲ್ಲಿ ಏನಂತ ಹೇಳಿದ್ರೆ ಇವ್ರನ್ನೆಲ್ಲ ನೋಡ್ಕೊಳ್ಳೋಕ್ಕೆ ನಮಗೆ ನರ್ಸ್ ಬೇಕು, ಕೇರ್ ಟೇಕರ್ಸ್ ಬೇಕು,
Oh okay, old age care takers and wow.
ನರ್ಸ್ಗಳು.
ಯಾಕೆ ಅಲ್ಲಿರೋ ಶ್ರೀಮಂತರೇ,
ಎಲ್ಲ ಶ್ರೀಮಂತರು, ಮತ್ತೆ ಎಲ್ಲ ಪಾಶ್ ಇಂಗ್ಲೀಷ್ ಮಾತಾಡ್ತಾರೆ ಅವರೆಲ್ಲ.
ಖರ್ಚು ಮಾಡಕ್ಕೆ ರೆಡಿ ಅವರೇ.
ಖರ್ಚು ಏನು ಅವ್ರು ಕೇರೆ ಮಾಡಲ್ಲ ಬಿಡಿ. ಸೆಕೆಂಡ್ ಅಫಿಷಿಯಲ್ ಲ್ಯಾಂಗ್ವೇಜ್ ಬಂದು ಇಂಗ್ಲೀಷಲ್ಲಿ. ಫಸ್ಟ್ ಒನ್ ಮಾಲ್ಟೀಸು. ಮಾಲ್ಟೀಸ್ ಯಾರು ಮಾತಾಡಿಲ್ಲ, ನಾನು ನೋಡೇ ಇಲ್ಲ ಅಷ್ಟೊಂದು. ಸೆಕೆಂಡ್ ಅಫಿಷಿಯಲ್ ಲ್ಯಾಂಗ್ವೇಜ್ ಇಂಗ್ಲೀಷ್ ನಿಮಗೆ. ಸೊ ನಿಮ್ಗೆ ಲ್ಯಾಂಗ್ವೇಜ್ ಪ್ರಾಬ್ಲಮೇ ಬರಲ್ಲ. ಸೊ ನೀವು ಬೆಂಗಳೂರಲ್ಲಿ GNM BSc nursing ಮಾಡಿದ್ದು 6 ತಿಂಗಳು 1 ವರ್ಷನೋ ಎಕ್ಸ್ಪೀರಿಯನ್ಸ್ ಇದ್ದರೆ ನೀವು ಡೈರೆಕ್ಟಾಗಿ ನರ್ಸ್ ಆಗ್ಬೋದು. ಇಲ್ಲ ಅಲ್ಲಿ ಐದು ಸಲ ಬರೀಬೇಕಾಗತ್ತೆ ಅಲ್ಲಿ ಹೋದ್ಮೇಲೆ. ಇಲ್ಲ ಕೇರ್ ಟೇಕರ್ ಆಗ್ಬಿಡಿ ಡೈರೆಕ್ಟಾಗಿ ಫಸ್ಟು. ಕೇರ್ ಟೇಕರ್ ಆಗಿ ಹೋದರೆ 1,40,000 ರೂಪಾಯಿ, 1,50,000 ರೂಪಾಯಿ ಸಂಬಳ ನಿಮಗೆ. ಎಲ್ಲ ನಿಮ್ಮದು ಊಟ, ಬಟ್ಟೆ, ಅಕಾಮಿಡೇಷನ್ ಎಲ್ಲ ಸೇರಿ ನಿಮಗೊಂದು ಬಿಟ್ಟು ಒಂದು 1 ಲಕ್ಷ ರೂಪಾಯಿ ಸೇವಿಂಗ್ಸ್ ಮಾಡ್ತೀರಾ. ಅಲ್ಲಿ ಮತ್ತೆ ಎಲ್ಲರೂ OT ಮಾಡೇ ಮಾಡ್ತಾರೆ. ಎಲ್ಲ OT ಎಲ್ಲ ಮಾಡಿದ್ರೆ 1.5 ಲಕ್ಷ ರೂಪಾಯಿ ಆ್ಯಸ್ ಎ ಕೇರ್ ಟೇಕರ್ ಬರುತ್ತೆ ನಿಮಗೆ, GNM BSc care ಟೇಕರ್ಗೆ. ಇಲ್ಲ ಸರ್, ನಾನು GNM BSc ಮಾಡೇ ಇಲ್ಲ, ನನಗೂ ಇಷ್ಟ ಸರ್, ನಾನು ನರ್ಸಲ್ಲಿ ಕೇರ್ ಟೇಕರಾಗಿ ಕೆಲಸ ಮಾಡಬೇಕು, ನಾನು PUC ಮಾಡಿದ್ದೀನಿ, PUC science ಆದರೂ ಮಾಡಿರು, ಆರ್ಟ್ಸ್ ಆದರೂ ಮಾಡಿರು, ಕಾಮರ್ಸ್ ಆದರೂ ಮಾಡಿರು. ಮಾಲ್ಟಾ ಅಲ್ಲಿ 9 ತಿಂಗಳದ ಕೋರ್ಸ್ ಇದೆ, ಬರೀ 9 ತಿಂಗಳು ಕೋರ್ಸ್. ಆ ಕೋರ್ಸಲ್ಲಿ ನಿಮ್ಗೆ ಹೇಳ್ಕೊಡೋದು ಬರೀ ಇಷ್ಟೇ, ಯಾವ ಥರ ನೋಡ್ಕೊಬೇಕು ಅವ್ರನ್ನ ಅಂತ. ಬೇಸಿಕ್ ಇಂಜೆಕ್ಷನ್ ಹೆಂಗೆ ಕೊಡ್ತೀಯಾ, ಬೇಸಿಕ್ ಮೆಡಿಸನ್ ಹೆಂಗೆ ಕೊಡ್ತೀಯಾ, ಅವ್ರನ್ನ ಹೆಂಗೆ ನೋಡ್ಕೊಳ್ಬೇಕು. ಒಂದು short term health related course ಅದು. 5 ಲಕ್ಷ ರೂಪಾಯಿ ಆಗುತ್ತೆ ನಿಮಗೆ 9 ತಿಂಗಳು ಕೋರ್ಸ್.
ಆ 9 ತಿಂಗಳು ಕೋರ್ಸಿಗೆ.
ನೀವು ಕೋರ್ಸ್ ಮಾಡಬೇಕಂದ್ರೆ ನೀವು ಸ್ಟಡೀಸ್ ಕೂಡ, ಇದು ಪಾರ್ಟ್ ಟೈಮ್ ಜಾಬ್ ಕೂಡ ನೀವು ಮಾಡ್ಬೋದು. ನೀವು ಹೊಟ್ಟೆ ಊಟ ಬಟ್ಟೆ ನೀವು ನೋಡ್ಕೊಳ್ತೀರಾ. ಈ 5 ಲಕ್ಷ ರೂಪಾಯಿ ಕೂಡ ನೀವು ಸ್ಟಾರ್ಟಿಂಗಲ್ಲಿ ಕೊಡಲ್ಲ ಯೂನಿವರ್ಸಿಟಿಗೆ ಫೀಸ್ನ, ವೀಸಾ ಬಂದ್ಮೇಲೆ ಕೊಡ್ತೀರಾ.
ಓಕೆ,
ಟ್ರೈ ಮಾಡಿ, PUC ಆಗಿದ್ರೆ ಮಾಡಿ, Highly genuine.
ಹೈಲಿ ಜೆನ್ಯೂನು. ಯಾಕಂದರೆ ವೀಸಾ ಬಂದ್ಮೇಲೆ ಕಟ್ಟೋದು ಅಂತಂದರೆ ನೀವು ಕನ್ಫರ್ಮ್ ಅದು ಅಂತ.
ವೀಸಾ ಬಂದರೆ ಕೊಡಿ, ಫೀಸ್ ಕಟ್ಟಿ ಅಲ್ಲಿಗೆ ಯೂನಿವರ್ಸಿಟಿಗೆ, ಇಲ್ಲಾಂದ್ರೆ ಬಿಡಿ. ಇಲ್ಲಾಂದ್ರೆ ನಿಮ್ಗೆ ಖರ್ಚಾಗುತ್ತೆ, ನಿಮಗೊಂದು 1 ಲಕ್ಷ 1.5 ಲಕ್ಷ ಖರ್ಚಾಗೇ ಆಗುತ್ತೆ. ಇದ್ರೆ ವೀಸಾ ಫೀಸ್ ಇರುತ್ತೆ, ಪ್ರೊಸೆಸಿಂಗ್ ಫೀಸ್ ಇರುತ್ತೆ, ಇನ್ಶೂರೆನ್ಸ್ದು, ಅಪೋಸ್ಟಲ್ದೆಲ್ಲ ಇದ್ದೇ ಇರುತ್ತೆ. ಬಟ್ ಯೂನಿವರ್ಸಿಟಿ ಫೀಸ್ ಇದೆಯಲ್ಲ, ಅದನ್ನ ನೀನು ಬಂದ ಮೇಲೆ ಕೊಡ್ತೀಯ. And success rate is more in this compared to work visa. So ನಾನು ಎಲ್ರಿಗೂ ಹೇಳೋದು ಅದೇ, ನೀವೇನಾದರೂ PUC at least ಮಾಡಿದ್ರೆ ಇದಕ್ಕೆ ಟ್ರೈ ಮಾಡ್ರಪ್ಪ.
ವಾವ್.
9 ತಿಂಗಳು ಕೋರ್ಸ್ ಮಾಡ್ಕೋ, ನಿನಗೆ ಸಿಗುತ್ತೆ. ಆಮೇಲೆ ಬೇಕಾದ್ರೆ ನೀನು ಚೇಂಜ್ ಮಾಡ್ಕೋ ಜಾಬ್ನ, ಪ್ರಾಬ್ಲಮ್ ಏನಿಲ್ಲ. ಅಲ್ಲಿ ಹೋದ್ಮೇಲೆ ನಿಮ್ಗೆ ಸಾವಿರ ದಾರಿ ಓಪನ್ ಆಗುತ್ತೆ. ನಾನು ಡೈರೆಕ್ಟಾಗಿ ಜಾಬ್ ಬೇಕು, ನಾನು ಬರೀ PUC ಮಾಡಿದ್ದೀನಿ ಅಂತ ಹೇಳಿದ್ರೆ, SSLC ಮಾಡಿದರೆ ಓಕೆ, ಏನು ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ PUC ನನ್ನ ಹತ್ರ ಇದೆ, ಇಲ್ಲ ನನ್ನ ಹತ್ರ BCom ಇದೆ, ಬೇರೆ ಬೇರೆ ಇದೆ ನನ್ನ ಹತ್ರ, ನಾನು ಇದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳಿದ್ರೆ ಮಾಡಿ ಇದಕ್ಕೆ. ಬಟ್ ಅವ್ರಿಗೆ ಭಯ ಏನು ಅಂದ್ರೆ, ನಾನು ಕೋರ್ಸ್, ಈ ಕೋರ್ಸ್ ಮಾಡು ಅಂದ್ರೆ ಭಯ ಬಿದ್ದುಬಿಡ್ತಾರೆ ಸರ್, ಎಜುಕೇಷನ್ ಅಂದ್ರೆ ಭಯ ಬೀಳ್ತಾರೆ. ಬಟ್ ಅವ್ರಿಗೆ ಒಂದು ಅರ್ಥ ಆಗಲ್ಲ, ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ, ನಮ್ಮ ಇಂಡಿಯಾ ಥರ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೋರ್ಸ್ ಎಲ್ಲೂ ನಿಮ್ಗೆ ಹೇಳ್ಕೊಡಲ್ಲ ಸರ್.
ವಾರದಲ್ಲಿ ಒಂದಿನ 2 ದಿನ ಕ್ಲಾಸ್ ಇರುತ್ತೆ ಅಷ್ಟೇ. ಅದು ಅರ್ಧ ಅರ್ಧ ಒಂದೊಂದು 2 ಅವರ್ 3 ಅವರ್ ಇರುತ್ತೆ.
ಸೊ ಈಗ ಬೆಳಗ್ಗೆ 8 ಗಂಟೆಗೆ ಲಾಗಿನ್ ಮಾಡಿಕೊಂಡು
ಅದೆಲ್ಲ ಕಾನ್ಸೆಪ್ಟೇ ಇಲ್ವಲ್ಲ. ಅಸೈನ್ಮೆಂಟ್ ಕೊಡ್ತಾರೆ ನಿಮಗೆ, ನೀವು ಮಾಡ್ಕೊಂಡು ಬನ್ನಿ
do it your self.
ಅಷ್ಟೇ. ಇಲ್ಲಿ ಕೋರ್ಸ್ ಇದ್ರಲ್ಲೂ ಅಷ್ಟೇ ನಿಮಗೆ, ಇದೇ 9 ಮಂತ್ಸ್ ಕೋರ್ಸ್ ಹೇಳದ್ನಲ್ಲ, ವಾರದಲ್ಲಿ 2 ದಿನ ಇರುತ್ತೆ ಅಷ್ಟೇ ಅದು.
ಹಾಂ, ಮಾಲ್ಟಾದಲ್ಲಿ.
ಇನ್ನು 5 ದಿನ ಫುಲ್ ಕೆಲಸ ಮಾಡ್ಬೋದು ನೀವು.
ಸೊ ಆ್ಯಕ್ಚುಲಿ ಅದು 9 ತಿಂಗಳಾದ್ಮೇಲೆ ಅರ್ನಿಂಗ್ ಅಲ್ಲ, ನೀವು ಕಾಲಿಟ್ಟ ತಕ್ಷಣ ಅರ್ನಿಂಗೇ.
ಹೌದು, ಅದು ಅರ್ಥ ಮಾಡ್ಕೊಳ್ಳಲ್ಲ.
ಇಲ್ಲಿ ಬೇಸಿಕ್ ಯಾವ್ದಾದ್ರು ನರ್ಸಿಂಗ್ ಕೋರ್ಸ್ ಆಗಿದ್ದು 9 ಮಂತ್ಸ್ ಟ್ರೈನಿಂಗ್ ತಗೋ ಅಲ್ಲಿ, get the job.
ಹಾ, ಅಷ್ಟೇ, very simple sir,
So simple ಅಲ್ಲ. ಅಥವಾ ನರ್ಸಿಂಗ್ ಆಗಿಲ್ಲ, ಕೇರ್ ಟೇಕರ್ ಆಗ್ತೀಯ, PUC ಸಾಕು ಬಾ.
ಸಾಕು. ಹೆಂಗೋ ಒಂದು ದಾರಿ ಇದೆ. ಇಲ್ಲಿ ನೀನು PUC ಮಾಡಿರೋನಿಗೆ ಎಷ್ಟು ಸಂಬಳ ಕೊಡ್ತಾರೆ ಸರ್?
10,000ಕ್ಕೆ ಕೊಡೋಕೆ ಮುಂದೆ ನೋಡ್ತಾರೆ ಸರ್.
ಬಟ್ ಅಲ್ಲಿ ಗ್ಲಿಚ್ ಏನಿದೆ ಗೊತ್ತಾ, ಈ ಕೋರ್ಸ್ 9 ತಿಂಗಳು ಕೋರ್ಸ್ಗೆ ಹೋಗ್ತೀನಿ ಅನ್ನೋನ್ಗೆ ವೀಸಾ ಅಪ್ಲೈ ಮಾಡೋ ಟೈಮಲ್ಲಿ 10 ಲಕ್ಷ ರೂಪಾಯಿ ನಿನ್ನ ಅಕೌಂಟಲ್ಲಿ ಇರಬೇಕು.
ಹ್ಞೂ,
ನನ್ನ ಅಕೌಂಟಲ್ಲ, ನಿನ್ನ ಅಕೌಂಟಲ್ಲಿ ಇರಬೇಕು. ಯಾಕಂದ್ರೆ ಅದು ಕಾಸ್ಟ್ ಆಫ್ ಲಿವಿಂಗ್ ಪ್ರೂಫ್ ನಾವು ಕೊಡಬೇಕಾಗತ್ತೆ. ಎಲ್ಲಾದರೂ ಅರೇಂಜ್ ಮಾಡ್ಕೊಳ್ಳಪ್ಪ, ಯಾರ್ತಾದ್ರೂ ತಗೋ, ನಿನ್ನ ಅಕೌಂಟಲ್ಲಿ ಹಾಕು, ಒಂದು ತಿಂಗಳಷ್ಟೇ
ಹಾಕೊಂಡು ಇಟ್ಕೊಂಡು ತೋರಿಸು. ಹಾಂ, ಪ್ರಾಸೆಸ್ ಆದಮೇಲೆ ಹೆಂಗೆ ತೀರ್ಸೋನು ವಾಪಸ್
ವಾಪಸ್ ಕೊಟ್ಬಿಡು.
ಅಷ್ಟೇ. ಆಮೇಲೆ ಎಲ್ಲ ಸುಖನೂ ಈಸಿಯಾಗಿ ಬರೋಲ್ಲ, ಯಾವ್ದಾದ್ರು ಒಂದು ರಿಸ್ಕ್ ತಗೋ ಲೈಫಲ್ಲಿ.
ಮತ್ತೆ ಯಾಕೆ ರಿಸ್ಕ್ ತಗೋ?
So simple.
ಇದು ನಿಮಗೆ ಕೇರ್ ಟೇಕರ್ ಜಾಬ್ಗಳ ಬಗ್ಗೆ. ಅಂದರೆ PUC ಆಗಿದ್ದರೆ ಎನಿ ಬ್ಯಾಕ್ಗ್ರೌಂಡ್ ಓಕೆ, ಕೋರ್ಸ್ ಮಾಡ್ಕೋ 9 ತಿಂಗಳು. ಇಲ್ಲ ನಾನು ಆಲ್ರೆಡಿ ಇಲ್ಲೇ GNM BSc nursing ಮಾಡಿದ್ದೀನಿ, ಡೈರೆಕ್ಟ್ ಕೇರ್ ಟೇಕರ್ ಕೆಲಸ ಮಾಡ್ಕೋ, ಡೈರೆಕ್ಟ್ ಹೈರಿಂಗ್ ಇಲ್ಲೇ, ಇಲ್ಲಿಂದನೇ ಜಾಬ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು, ಇಲ್ಲಿಂದ ಹೈರಿಂಗ್ ಆಗುತ್ತೆ.
ಹ್ಞೂ ಹ್ಞೂ
ಇದು ಬಿಟ್ಟು ನಾನು ಇಲ್ಲ ಸರ್, ನಾನು ಕೇರ್ ಟೇಕರ್ ಆಗೋಕ್ಕೆ ನನಗೆ ಇಷ್ಟ ಇಲ್ಲ, ನಾನು ನರ್ಸ್ ಆಲ್ರೆಡಿ ನಾನು ಅಲ್ಲಿ ಡೈರೆಕ್ಟಾಗಿ ನರ್ಸಿಂಗ್ ಮಾಡಬೇಕು ಅಂದರೆ ಡೈರೆಕ್ಟಾಗಿ ಮಾಡೋಕ್ಕಾಗಲ್ಲ. ಅದಕ್ಕೆ ಇನ್ನೂ ಒಂದು ಬ್ರಿಡ್ಜಿಂಗ್ ಕೋರ್ಸ್ ಅಂತ ಬರುತ್ತೆ.
ಹ್ಞೂ
ಇಲ್ಲಿ ನರ್ಸ್ ಆಗಿರೋರು ಅಲ್ಲಿ ನರ್ಸ್ ಪ್ರಾಕ್ಟೀಸ್ ಮಾಡಬೇಕಂದ್ರೆ ಬ್ರಿಡ್ಜಿಂಗ್ ಕೋರ್ಸ್ ಅಂತ ಬರುತ್ತೆ. ಆ ಬ್ರಿಡ್ಜಿಂಗ್ ಕೋರ್ಸ್ಗೂ ನಿಮ್ಗೆ ಅಷ್ಟೇ ಆಗುತ್ತೆ, 6 ರಿಂದ 7 ಲಕ್ಷ ರೂಪಾಯಿ ಆಗುತ್ತೆ. ಆ ಬ್ರಿಡ್ಜಿಂಗ್ ಕೋರ್ಸ್ ಮಾಡೋದ್ರ ಜೊತೆಗೆ IELTS ನ 6.5 ಕ್ರ್ಯಾಕ್ ಮಾಡ್ಬೇಕು ನೀವು. Then you become a Maltese nurse. Maltese nurse ಆದ್ರೆ ಮಿನಿಮಮ್ 2.5 ರಿಂದ 3 ಲಕ್ಷ ಸಂಬಳ.
ಸೂಪರ್.
ಮಿನಿಮಮ್ 2.5 ರಿಂದ 3 ಲಕ್ಷ ಸಂಬಳ ಮಂತ್ಲಿ ಅಲ್ಲ ಇದು Sir.
ಮಂತ್ಲಿ. Super, life settled.
ಇದಕ್ಕಿರೋದೆಲ್ಲ ಮಲಯಾಳೀಸು, ನಮ್ಮ ಕನ್ನಡದವ್ರಿಗೆ ಎಷ್ಟು ಹೇಳಿದ್ರು ಕೇಳಲ್ಲ, ಕಾಸಿಲ್ಲ ಕಾಸಿಲ್ಲ ಅಂತ ಇದು ಮಾಡ್ತೀವಿ. ಬಟ್ ಈ ಥರ ಆಪ್ಷನ್ಸ್ಗಳಿದೆ, ಬಳಕೆ ಮಾಡ್ಕೊಳ್ಳಿ ಅಂದ್ರೆ ನರ್ಸ್ಗಳಂತೂ ಮುಂದೆನೇ ಬರಲ್ಲ.
ಕೇಳಿದವ್ರು ನುಗ್ತಾರೆ,
ಎಷ್ಟು ಬೇಕು ಅವರು ಇರೋದೇ ಅವರಲ್ವ. ಜರ್ಮನಿಲೂ ಇದೆ ನರ್ಸಿಂಗ್ಗೆ, ಜರ್ಮನ್ ಲ್ಯಾಂಗ್ವೇಜ್ ಕಲ್ತ್ಕೊಳ್ಳಿ, B2 ಲೆವೆಲ್ವರೆಗೂ ಕಲ್ತ್ಕೊಳ್ಳಿ, ಡೈರೆಕ್ಟ್ ಜಾಬ್ ನಿಮಗೆ. ಅದು ಮಾಡಲ್ಲ. ಸೊ ಜರ್ಮನ್ ಲ್ಯಾಂಗ್ವೇಜ್ ಕಲಿಯೋದು ಕಷ್ಟನಪ್ಪ, ಅರ್ಥ ಆಗುತ್ತೆ ನನಗೆ, ಆಗ್ಬೋದೇನೋ, ಈಸಿನೇ ಅದು ಕೂಡ ಕಷ್ಟ ಅಂತ ಹೇಳಿದ್ರು ಕೂಡ ಇಲ್ಲಿ ಇದಕ್ಕಿಂತ ಈಸಿ ಬೇಕಾ ನಿಮಗೆ? ಮತ್ತೆ ಮಾಲ್ಟಾ ಅಲ್ಲಿ ನರ್ಸಾಗಿ ಕೆಲಸ ಮಾಡಿದವ್ರು ಬರೀ ಮಾಲ್ಟಾಲ್ಲಿ ಇರಲ್ಲ sir. They can go to Australia, they can go to New Zealand, they can go to UK without any English exam.
ಹಾಗೆ ಮಾಲ್ಟಾದಲ್ಲಿದ್ದಾರೆ ಅನ್ನೋದೇ ಕ್ವಾಲಿಫಿಕೇಷನು.
Malta ಅಲ್ಲಿ. ಸೊ ಇದು ನರ್ಸಿಂಗ್ನ ಕತೆ. ಮತ್ತೆ ಇನ್ನೂ ಒಂದು ಆಪ್ಷನ್ ಇದೆ ನಿಮಗೆ, ಜರ್ಮನಿಲಿ ನಾನು ನರ್ಸ್ ಆಗಬೇಕು ಅಂತ ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನೀವೇ PUC science, ಎಲ್ಲರೂ, ಅಯ್ಯೋ ಎಲ್ಲರೂ ಹೋಗ್ಬೋದು, ಎಲ್ಲರೂ ಹೋಗ್ಬೋದು, ಅದ್ರಲ್ಲಿ ಏನಿದೆ?
ಹ್ಞೂ ಹ್ಞೂ ಹೊಸ ಹೊಸ ಮೇಲ್ ನರ್ಸು ಹೋಗ್ಬೋದಾ? ಮೇಲ್ ಫಿಮೇಲ್ ಇಬ್ಬರು ಹೋಗ್ಬೋದು.
ಸರಿ, ನೀವೇ ಅನ್ಕೊಳ್ಳಿ ಸರ್, PUC ಆಗಿದೆ ನಿಮ್ಮದು, ಸೈನ್ಸ್ ಆಗಿದೆ.
ಹಾಂ,
ನೀಟು ಬೇಡ ಅದಕ್ಕೆ ನಿಮಗೆ, ನರ್ಸಿಂಗ್ ಮಾಡಕ್ಕೆ ನೀಟು ಬೇಡ ನಿಮಗೆ. ಡೈರೆಕ್ಟಾಗಿ ನರ್ಸಿಂಗ್ ಕೋರ್ಸ್ ಮಾಡಿ, ಮಾಲ್ಟಾಲ್ ಮಾಡಿ.
ಅದು +2 ಆದಮೇಲೆ.
+2 ಆದಮೇಲೆ ಮಾಲ್ಟಾಲ್ ಮಾಡಿ, ವರ್ಷಕ್ಕೆ 4 ಏನು ಬೇಡ, ಮಾಲ್ಟಾಗ ಹೋಗ್ರಿ.
+2 ಆದಮೇಲೆ ಡೈರೆಕ್ಟಾಗಿ ಈ ನೀಟ್ ಬರೀ ಗೀಟ್ ಇದೆಲ್ಲ ಬಿಟ್ಟಾಕ ಸೀದಾ ಹೋಗಿ ಮಾಲ್ಟಾದಲ್ಲಿ.
ಇಲ್ಲ ಜಾರ್ಜಿಯಲ್ಲಿ ನಿಮಗೆ 4 ವರ್ಷದ ನರ್ಸಿಂಗ್ ಪ್ರೋಗ್ರಾಮ್ ಇದೆ. 4 ವರ್ಷದಲ್ಲೂ ನಿಮಗೆ ಜರ್ಮನ್ ಲ್ಯಾಂಗ್ವೇಜ್ ಹೇಳ್ಕೊಡ್ತಾರೆ. A1, A2, B1, B2. 4 ವರ್ಷ ನೀವು ಕೋರ್ಸ್ ಮುಗಿಯೋಷ್ಟರಲ್ಲಿ ನಿಮಗೆ ಜರ್ಮನ್ ಲ್ಯಾಂಗ್ವೇಜ್ B2 level ಬಂದಿರುತ್ತೆ ನಿಮಗೆ. ಕೆಲವೊಮ್ಮೆ C2 ಲೆವೆಲ್ವರೆಗೂ ಹೇಳ್ಕೊಡ್ತಾರೆ. ಡೈರೆಕ್ಟ್ ಜಾಬ್ ನಿಮಗೆ ಜರ್ಮನಿಲಿ 3 ಲಕ್ಷ ಸಂಬಳ,
ಅದೇ ನಾವು ಇಂಡಿಯಾದಲ್ಲಿ ನರ್ಸಿಂಗ್ ಮಾಡಿದರೆ
12ರಿಂದ 13 ಸಾವಿರ, 12 ಅವರ್ 14 ಅವರ್ ಕೆಲಸ ಮಾಡು. ಮತ್ತು ಅಲ್ಲಿ ನಿಮಗೆ ಒಳ್ಳೆ ಮರ್ಯಾದೆನೂ ಸಿಗುತ್ತೆ ನಿಮಗೆ. ಯಾರೇ ಆಗಲಿ, ನರ್ಸೇ ಆಗಲಿ, ಡಾಕ್ಟ್ರೇ ಆಗಲಿ, ಮರ್ಯಾದೆ ಕೊಡಲೇಬೇಕು ಅವರಿಗೆ.
ಜೀವ ಉಳಿಸೋರು ಅಂತ ಎಲ್ರಿಗೂ ರೆಸ್ಪೆಕ್ಟ್ ಇದ್ದೇ ಇರುತ್ತೆ.
ಅದೆಲ್ಲ ತುಂಬ ಸಿಸ್ಟಮ್ಯಾಟಿಕ್ ಆಗಿರುತ್ತೆ ನಿಮಗೆ ಅದು ಪ್ರೊಸೆಸ್ ಎಲ್ಲ ಖುಷಿ ಆಗುತ್ತೆ ಮಾಡೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮಗೆ ನೀಟೇ ಬೇಡ,
ಜಾರ್ಜಿಯಾದಲ್ಲಿ 4 ವರ್ಷ ನರ್ಸಿಂಗ್ ಕೋರ್ಸ್ ಮಾಡು +2 ಆದಮೇಲೆ.
ಜಾರ್ಜಿಯಲ್ಲಾದರೂ ಮಾಡು, ಮಾಲ್ಟಲ್ಲಾದರೂ ಮಾಡು,
ಇಲ್ಲ ನಿಂಗೆ ಯೋಗ್ಯತೆ ಇದ್ದರೆ ಜರ್ಮನಿ ಲ್ಯಾಂಗ್ವೇಜ್ ಜರ್ಮನಲ್ಲೇ ಮಾಡು,
ಜರ್ಮನಲ್ಲಾದರೂ ಮಾಡು,
ನಿನ್ನ ತಾಕತ್ತು ಗುರು ಅಷ್ಟೇ.
ಅಷ್ಟೇ
ಮತ್ತು ನಮ್ಮ ಹುಡುಗರುಗಳು ಅಷ್ಟುದ್ದ ನೀಟು ಕ್ಯೂನಲ್ಲಿ ನಿಂತ್ಕೋತಾರೆ ಎಕ್ಸಾಮ್
ಸರ್. ಅದು MBBSಗೆ ಅದು ಕೂಡ ನಿಮಗೆ ಇಲ್ಲಿ ಏನಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರೆ, ನಂಬರ್ ಆಫ್ ಸೀಟ್ಸ್ ಕಮ್ಮಿ ಇದೆ ನಮ್ಮ ಹತ್ರ ಭಾರತದಲ್ಲಿ, ಗೌರ್ಮೆಂಟ್ ಕೋಟ ಕಮ್ಮಿ ಇದೆ, ನೀಟ್ ಕೋಟ.
ಭಾರತದಲ್ಲಿ.
ಬಟ್ ಅಪ್ಲೈ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಲಕ್ಷಾಂತರ ಜನ ಇದೀವಿ ನಾವು. ಎವ್ರಿ ಇಯರ್ ನಮಗೆ ನೀಟ್ ಬರೆಯೋ PUC ಮಕ್ಕಳು ಸಂಖ್ಯೆ ಎಷ್ಟಿದೆ, ಇದರ ಸೀಟೇ ಕಮ್ಮಿ ನಮಗಿಲ್ಲಿ. ಸೊ ಇದಕ್ಕೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಆಲ್ಟರ್ನೇಟ್ ಇದು ನೋಡಿ ಎಷ್ಟು ಮಜಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ಒಬ್ಬ ಡಾಕ್ಟರ್, ಬಟ್ ಒಂದು ವಿಚಾರ ಕ್ಲಿಯರ್ ಆಗಿ ಹೇಳ್ತೀನಿ ನೋಡಿ, ವೆರಿ ಟ್ರಾನ್ಸ್ಪರೆಂಟ್ ಆಗಿ ಹೇಳ್ತೀನಿ, ನಮ್ಮ ದೇಶದ ಮೆಡಿಕಲ್ ಎಜುಕೇಶನ್ ಮುಂದೆ ಬೇರೆ ಯಾವ ಎಜುಕೇಶನ್ ಇಲ್ಲ. I am very clear about it. ನಮ್ಮ ದೇಶದಲ್ಲಿ ಇರೋಷ್ಟು ಕ್ವಾಲಿಟಿ ಮೆಡಿಕಲ್ ಎಜುಕೇಶನ್ ಎಲ್ಲೂ ಸಿಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬಟ್ ದುರದೃಷ್ಟವಶಾತ್ ನಮ್ಮಲ್ಲಿ ಸೀಟ್ಸ್ಗಳು ಕಮ್ಮಿ ಇದೆ. ಬಟ್ ಎಲ್ಲರೂ ಡಾಕ್ಟರ್ ಆಗಬೇಕು ಅಂತ ಬಯಸ್ತಾರಲ್ಲ ಸರ್. ಎಲ್ಲ ಒಂದು ಸ್ವಲ್ಪ ಮಾರ್ಕ್ಸಲ್ಲಿ ಹೋಗಿರುತ್ತೆ ನಂದು ಮ್ಯಾನೇಜ್ಮೆಂಟ್ ಸೀಟ್, ನಾನು 1 ಕೋಟಿ 50, 1.5 ಕೋಟಿ ಕೊಡು, 2 ಕೋಟಿ ಕೊಡು, ನಾನು ಎಲ್ಲಿಂದ ತೊಗೊಂಡ್ಬರ್ತಾರೆ ನಮ್ಮ ಅಪ್ಪ ಅಮ್ಮ. ನಾನು ಡಾಕ್ಟರ್ ಆಗಬೇಕಲ್ವಾ, ಅಂಥವ್ರು ಡಾಕ್ಟರ್ ಆಗಬೇಕಲ್ವಾ. ಸೊ ಅಂಥವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಕಂಡುಕೊಂಡಂಗೆ, ನಾನು ಜಾರ್ಜಿಯಲ್ಲೂ ಇದ್ದೆ ಒಂದು ವಾರ, ಜಾರ್ಜಿಯಲ್ಲೂ ಇದ್ದೆ, ಉಜ್ಬೇಕಿಸ್ತಾನಲ್ಲೂ ಇದ್ದೆ. ನಾನು ಕಂಡುಕೊಂಡಂಗೆ ಅಪೋಲೋ ಇದೆಯಲ್ಲ, ನಮ್ಮ ಇಂಡಿಯನ್ ಅಪೋಲೋ ಚೈನ್ ಇದೆಯಲ್ಲ, Apollo hospital chain ಇದೆಯಲ್ಲ, ಅವರದ್ದು ಒಂದು ಒಳ್ಳೆ ಪ್ರಾಜೆಕ್ಟ್ ಇದೆ.
ಅದು Apollo hospitals
ಏನಂದ್ರೆ ಇಂಡಿಯನ್ ಡಾಕ್ಟರ್ಸು ಉಜ್ಬೇಕಿಸ್ತಾನಲ್ಲಿರ್ತಕ್ಕಂತಹ ಯೂನಿವರ್ಸಿಟಿಗೆ ಹೋಗ್ಬಿಟ್ಟು ಹೇಳ್ಕೊಡ್ತಾರೆ ಫ್ಯಾಕಲ್ಟಿ.
ಫ್ಯಾಕಲ್ಟಿಗಳಾಗಿ
ನನಗೆ ಒಬ್ಬ ಜಾರ್ಜಿಯನ್ ಫ್ಯಾಕಲ್ಟಿ ಹೇಳ್ಕೊಟ್ಟಾಗ ನನಗೆ ಬಹುಶಃ ಅರ್ಥ ಆಗದೆ ಇರ್ಬೋದೇನೋ, ಮತ್ತು ಅವನ ಅಷ್ಟು ಸ್ಟ್ರಿಕ್ಟು ಇರಲ್ಲ, ತಲೆಗೆಡಿಸ್ಕೊಳ್ಳಲ್ಲ ಅವನು, ನೀನು ಓದಾದ್ರೂ ಓದು, ಬಿಡಾದ್ರೂ ಬಿಡು. ಇಲ್ಲ ಒಬ್ಬ ಚೈನೀಸ್ ಹೇಳ್ಕೊಟ್ಟಾಗೂ ಕೂಡ ನನಗೆ ಅರ್ಥ ಆಗದೆ ಇರ್ಬೋದೇನೋ. ಬಟ್ ಅಪೋಲೋ ಚೈನ್ ಇದೆಯಲ್ಲ, ಇವ್ರಿಗೆ ಡಾಕ್ಟರ್ಸ್ಗಳ ಕೊರತೆ ಇದೆ, ಅವ್ರಿಗೆ ಬೇಕು ತುಂಬಾ ಜನ ಡಾಕ್ಟರ್ಸ್
ಅವ್ರ ಇನ್ ಹೌಸ್ ಅವ್ರ ಹಾಸ್ಪಿಟಲ್ಗಳಿಗೆ ಬೇಕು, ಇಡೀ ದೇಶದಲ್ಲಿದೆ ಅದು.
ಬೇಕು. ಬಟ್ ದೇಶದಲ್ಲಿದೆ. ಬಟ್ ಇಲ್ಲಿ ಪರಿಸ್ಥಿತಿ ಇಲ್ಲ, ಹುಡುಗರುಗಳು ನೀಟ್ ಸೀಟ್ಸ್ ಇರೋದೇ ಕಮ್ಮಿ ನಮ್ಮ ದೇಶದಲ್ಲಿ,
ಸೊ ಇಲ್ಲಿ MBBS ಅಥವಾ ಮೆಡಿಕಲ್ ಪಾಸ್ಔಟ್ಸ್ ತುಂಬ ಕಡಿಮೆ ಸಿಗ್ತಿದ್ದಾರೆ ಅವರು.
ಕಮ್ಮಿ. ಅದಕ್ಕೆ ಇವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಉಜ್ಬೇಕಿಸ್ತಾನಲ್ಲಿರ್ತಕ್ಕಂತಹ ಯೂನಿವರ್ಸಿಟಿಗಳೆಲ್ಲ ಟೈಅಪ್ ಮಾಡಿಕೊಂಡು ಅಪೋಲೋ ಫ್ಯಾಕಲ್ಟೀಸ್ನ ಕಳಿಸ್ಕೊಡ್ತಾರೆ ಅಲ್ಲಿಗೆ, ಇಂಡಿಯನ್ ಫ್ಯಾಕಲ್ಟೀಸ್. ಅಲ್ಲಿ ಅವರು ಪ್ರಾಪರ್ ನಮ್ಗೆ ಯಾವ ಥರ ಎಜುಕೇಷನ್ ಸ್ಟ್ರಕ್ಚರ್ ಇದೆ ಅದೇ ಥರ ಹೇಳ್ಕೊಡ್ತಾರೆ. ಇಂಡಿಯಾಲಿ ಯಾವ ಥರ ಹೇಳ್ಕೊಡ್ತಾರೋ ಹಂಗೆ ಹೇಳ್ಕೊಡ್ತಾರೆ, ಕ್ಲೀನಾಗಿ, ಅಷ್ಟೇ ಸ್ಟ್ರಿಕ್ಟಾಗಿ ಹೇಳ್ಕೊಡ್ತಾರೆ, ಪ್ರಾಪರ್ ಆಗಿ ಹೇಳ್ಕೊಡ್ತಾರೆ. ನಮ್ಮ ವಿದ್ಯಾರ್ಥಿಗಳಿಗೂ ಕೂಡ ಅವ್ರಿಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ, ನಾನು ಅಲ್ಲೆಲ್ಲ ಓದ್ತಾ ಇದ್ದೀನಿ ಅಂತ. ಜಾಗ ಬಿಟ್ಟರೆ ಮಿಕ್ಕಿದೆಲ್ಲ ಇಂಡಿಯನ್ ಎನ್ವಿರಾನ್ಮೆಂಟೇ, ಅಲ್ಲಿ ಇಂಡಿಯನ್ ಡಾಕ್ಟರ್ಸ್ ಹೇಳ್ಕೊಡ್ತಾರೆ. ಮತ್ತೆ ಅವರು ನಮ್ಮ ಯಾವುದೇ ವಿದ್ಯಾರ್ಥಿ ಹೊರದೇಶದಲ್ಲಿ MBBS ಮಾಡಿದಾಗ ಇಂಡಿಯಾಲಿ ಪ್ರಾಕ್ಟೀಸ್ ಮಾಡ್ಬೇಕಂದ್ರೆ FMG exam ತೊಗೊಳ್ಬೇಕು ನೆಕ್ಸ್ಟ್. ಆ FMG ಏನೇನು ಬೇಕೋ ಅದಕ್ಕೂ ಪ್ರಿಪೇರ್ ಮಾಡ್ತಾರೆ ಇಂಡಿಯನ್ ಡಾಕ್ಟರ್ಸ್
ಆಹಾ, ಅಲ್ಲಿ ಓದ್ಬೇಕಾದ್ರೇನೆ ಸೂಪರ್.
ಅಲ್ಲಿ ಓದ್ಬೇಕಂದ್ರೆ. ಸೊ ನಿಮ್ಗೊಂದು ಅವ್ರಿಗೆ ಇಲ್ಲಿ ತಾನೇ ಬೇಕಾಗಿರೋದು ಡಾಕ್ಟರ್ಸು.
Because ಅವ್ರಿಗೆ ಗೊತ್ತು, ಯಾಕಂದ್ರೆ ಅವ್ರು ಇಂಡಿಯನ್ ಡಾಕ್ಟರ್ಸು. ಕರೆಕ್ಟ್.
ಅಲ್ಲಿ ಉಜ್ಬೇಕಿಸ್ತಾನಲ್ಲಿ ಇಟ್ಕೊಂಡು ಏನು ಮಾಡ್ತಾರೆ ಅವರು? ನಾನು ಅಷ್ಟೆಲ್ಲ ನಿನಗೆ ಹೇಳ್ಕೊಡೋದಿರೋದು 5-6 ವರ್ಷ, ನನ್ನ ಆಸ್ಪತ್ರೆಗೆ ಇಂಡಿಯಾಗೆ ಬಾ ಅಂತ, ಅಪೋಲೋಗೆ ಬಾ ಅಂತ. ಮತ್ತೆ ಅಪೋಲೋಗೆ ಬಂದ್ಮೇಲೆ ಇಲ್ಲಿ ಇಂಟರ್ನ್ಶಿಪ್ ಕೊಡ್ತಾರೆ, ಇಲ್ಲಿಗೆ ಲೈವ್ ಇಂಟರ್ನ್ಶಿಪ್ ಇಲ್ಲಿ ಕೊಡ್ತಾರೆ ಅವರು. ಸೊ ಒಬ್ಬ ಇಂಡಿಯನ್ ವಿದ್ಯಾರ್ಥಿ, ಇದು ನನಗೆ ತುಂಬ ಇಷ್ಟ ಆಗಿರೋ ಪ್ರಾಜೆಕ್ಟ್ ಸ್ಕೀಮು ನಮ್ಮ ಕನ್ನಡದ ವಿದ್ಯಾರ್ಥಿಗಳಿಗೆ.
ಪ್ರಾಜೆಕ್ಟ್ ಸ್ಕೀಮ್ ಇದು,
ನಂಗೆ ಇದನ್ನ ಭಾಳ ರೆಕಮೆಂಡ್ ಮಾಡ್ತೀನಿ, ಎಲ್ಲಾದರೂ ಪ್ರೊಸೆಸ್ ಮಾಡಿ, I don't care. So ಇದನ್ನ ಚೂಸ್ ಮಾಡಿಕೊಂಡ್ರೆ ನಿಮಗೆ ಒಳ್ಳೇದಾಗುತ್ತೆ.
ಓಕೆ, ಸೊ ಅಂದರೆ ಏನು, ಉದಾಹರಣೆಗೆ ಇಂಡಿಯಾದಲ್ಲಿ MBBS ಮಾಡಬೇಕು ಅನ್ನೋದು ಕನಸು.
ಹೌದು
ಸೊ ಇಲ್ಲಿ ನೀಟ್ ಎಕ್ಸಾಮು ತುಂಬ ಡಿಮ್ಯಾಂಡು ಅದು ಇದು ಏನೋ ಇದೆ. ಸೊ ಸೀಟ್ ಸಿಕ್ಕಿಲ್ಲ ತನ್ನ ಮಗುಗೆ. ಆ ಮಗು ಏನು ಮಾಡುತ್ತೆ, ಜಾರ್ಜಿಯಾ, ಉಜ್ಬೆಕಿಸ್ತಾನ ಇಂಥ ಕಡೆ ಓದಕ್ಕೆ ಹೋಗುತ್ತೆ. ಅಲ್ಲಿ ಎಷ್ಟು ಫೀಸು?
ಸರ್, ಉಜ್ಬೇಕಿಸ್ತಾನ್ನ ಈ ಅಪೋಲೋ ಪ್ರಾಜೆಕ್ಟ್ ಇದೆಯಲ್ಲ, ನಿಮಗೆ ಲೆಸ್ ದೆನ್ 40 ಲ್ಯಾಕ್ಸಲ್ಲಿ ಮುಗಿದೋಗುತ್ತೆ, including food accommodation.
So 6 years medical course.
40 ಲಕ್ಷದಲ್ಲಿ ಮುಗಿದೋಗುತ್ತೆ ನಿಮಗೆ
ಓಕೆ, ಅಲ್ಲಿಗೊಂದು 6-7 ಲಕ್ಷ ಪ್ರತಿ ವರ್ಷ,
ಅಷ್ಟೇ, ಇನ್ಕ್ಲೂಡಿಂಗ್ ಫುಡ್ ಅಂಡ್ ಅಕಾಮಿಡೇಷನ್. ಅದೇ ಜಾರ್ಜಿಯಾ ಅಲ್ಲಾದರೆ ನಿಮ್ಗೊಂದು 45ರಿಂದ 50 ಲಕ್ಷದಲ್ಲಿ ಮುಗಿದೋಗುತ್ತೆ, ಜಾಸ್ತಿ.
ಇನ್ನೊಂದು 10 ಲಕ್ಷ ಜಾಸ್ತಿ.
ಜಾರ್ಜಿಯಾ ಅಡ್ವಾಂಟೇಜ್ ಏನಂದರೆ, ಅಲ್ಲಿ MBBS ಮಾಡಿದ ಮೇಲೆ ಫಾರ್ ಎಕ್ಸಾಂಪಲ್ ವರ್ಸ್ಟ್ ಸಿನಾರಿಯೋ, ನೀವು FMG clear ಮಾಡಿಲ್ಲ ಅಂತ ತಿಳ್ಕೊಳ್ಳಿ, ಅಷ್ಟೊಂದು ಕಾನ್ಸಂಟ್ರೇಷನ್ ಮಾಡಿಲ್ಲ, ಇಲ್ಲ ನಾನು ಓದ್ತಾ ಇರ್ತಕ್ಕಂತಹ ಯೂನಿವರ್ಸಿಟಿ ನನಗೆ ಅಷ್ಟೊಂದು FMG ಮೇಲೆ ಗಮನ ಕೊಟ್ಟಿರಲಿಲ್ಲ, because ಅವ್ರಿಗೆ ಅದು ಸಂಬಂಧ ಇಲ್ಲದಿರೋದು ಅಂದರೂ ಹೇಳ್ಕೊಡ್ತಾರೆ ಪಾಪ ಅಲ್ಲಿ FMGನ. ವರ್ಸ್ಟ್ ಸಿನಾರಿಯೋ, ನಾನು FMG clear ಮಾಡಿಲ್ಲ, ನನ್ನ ಕತೆ ಏನಪ್ಪ ಇವಾಗ? ನಾನು ಡಾಕ್ಟ್ರೇ, ಬಟ್ ಇಂಡಿಯಾಲ್ ಪ್ರಾಕ್ಟೀಸ್ ಮಾಡೋಕ್ಕೆ ನನಗೆ ರೈಟ್ಸ್ ಇಲ್ಲ. ನಾನೇನು ಮಾಡ್ತೀನಿ, UK ಹೋಗ್ಬಿಟ್ಟು ಪಬ್ಲಿಕ್ ಹೆಲ್ತ್ ಸೇರ್ಕೊಳ್ತೀನಿ, 3 ಲಕ್ಷ ಸಂಬಳ. ಅದೇ FMG clear ಮಾಡಿಬಿಟ್ಟು ನಾನು ಇಲ್ಲಿ ಬಂದರೂ ಕೂಡ ನನಗೆ MBBS ಅವನಿಗೆ ಸಿಗೋ ಸಂಬಳ 80ರಿಂದ 90 ಸಾವಿರ ಡಾಕ್ಟರ್ಗೆ. ಇವನು ಡಾಕ್ಟ್ರೇ, ಇವನು ಡಾಕ್ಟ್ರೇ. ಇಲ್ಲಿ 80,000 ಹೋಗ್ತಾ ಹೋಗ್ತಾ ಜಾಸ್ತಿ ಆಗುತ್ತೆ. ಅಲ್ಲಿ ಅವನಿಗೆ ಸ್ಟಾರ್ಟಿಂಗಲ್ಲೇ 3 ಲಕ್ಷ ಸಿಗುತ್ತೆ ಪಬ್ಲಿಕ್ ಹೆಲ್ತಲ್ಲಿ, ಆ ಥರ ಸೇರ್ಕೊಳ್ತಾರೆ.
ಅವ್ನಿಗೆ ಹೋಗ್ತಾ ಹೋಗ್ತಾ ಜಾಸ್ತಿ ಆಗುತ್ತೆ.
ಇಲ್ಲ ಬೇಡಪ್ಪ, ನೀನು ನರ್ಸಾಗಿ ಹೋಗ್ಬಿಟ್ಟು ಜರ್ಮನಿಗೆ.
ಬಂತಲ್ಲ ನಿನಗೆ 3 ಲಕ್ಷ.
ಅದೇ 3 ಲಕ್ಷ ಬಂತು.
ಸೊ ನನಗೆ ಯಾಕೆ ನರ್ಸಿಂಗ್ ಅಂದರೆ MBBSನ ಅಷ್ಟೊಂದು ಕಾನ್ಸಂಟ್ರೇಷನ್ ಮಾಡಿರಲಿಲ್ಲ ಇಷ್ಟು ವರ್ಷ ಅಂದರೆ ನನಗೊಂದು ಭಯ ಇತ್ತು. ನನ್ನ ಕಡೆ ನಾನು ಏನೋ ಒಂದು ಕಡೆ ಕಳಿಸ್ತೀನಿ ಅವನಿಗೆ. ನೋಡಿ ಸರ್, ಮಾಸ್ಟರ್ಸ್ ವಿದ್ಯಾರ್ಥಿ ಅಂತ ಹೇಳಿದ್ರೆ ಬರೀ 1 ವರ್ಷ 2 ವರ್ಷ ಸ್ಟಡೀಸ್ ಇರುತ್ತೆ ಒಂದು. ಈ ಮಕ್ಳು ಇರ್ತಾರಲ್ಲ, ಅವ್ರ ಭವಿಷ್ಯ ಅದು. ಆ ಭವಿಷ್ಯ ಜೊತೆ ನಾನೇನು ಆಟ ಆಡ್ಬಿಡ್ತೀನಿ ಅಂತ ನನಗೆ ಭಯ ಇತ್ತು. ಅದಕ್ಕೆ ನಾನು ಖುದ್ದಾಗಿ ಜಾರ್ಜಿಯಾ ವಿಸಿಟ್ ಮಾಡಿದೆ. ನನಗೇನು ಲಿಥುವೇನಿಯಲ್ಲಿ ಪಕ್ಕನೇ ಇರೋದು, ಸ್ವಲ್ಪ ಹತ್ರನೇ. ಉಜ್ಬೇಕಿಸ್ತಾನ್ಗೆ ಹೋದೆ, ಎಲ್ಲ ಕಡೆ ಹೋಗಿ ನನಗದು ಬೇಕಿತ್ತು. ಯಾ, ಆ ಹುಡುಗ ಮಾಡಿದ್ರೆ ಅವ್ನು ಚೆನ್ನಾಗಿರ್ತಾನೆ ಅನ್ನೋ ಗ್ಯಾರಂಟಿ ನನಗೆ ಬಂದಾಗ MBBSನ ನಾವು ಮಾಡ್ತಾ ಇರ್ತಕ್ಕಂಥದ್ದು. ಮುಂದಿನ ವರ್ಷ ಯಾರೇ MBBS ಮಾಡಬೇಕಂದ್ರೂ ಬನ್ನಿ, I will help you,
ಒಂದು 40 ಲಕ್ಷ if you can afford ಬನ್ನಿ.
ಬನ್ನಿ. ಅದಕ್ಕೂ ಲೋನ್ ಕೂಡ ನಾವೇ ಮಾಡ್ಕೊಡ್ತೀವಿ, ಎಜುಕೇಷನಲ್ ಲೋನ್.
ಹೌದಾ?
ಹಾಂ, loan end to end process ಮಾಡಿ ಕೊಡ್ತೇವೆ ಪ್ರತಿಯೊಬ್ಬರಿಗೂ.
ಎಲ್ರಿಗೂ ಆಗುತ್ತಾ ಬಂದವ್ರಿಗೆಲ್ಲ?
ಅದು ಕ್ರೈಟೀರಿಯಾ ಇರುತ್ತೆ, ಅವ್ರದ್ದು ಸಿಬಿಲ್ ಎಲ್ಲ ಇರುತ್ತೆ, ಅದಾದಮೇಲೆ ಅವ್ರು ಫಿನಾನ್ಸ್ ಟೀಮ್ ನೋಡ್ಕೊಳ್ತಾರೆ. ಬಟ್ ಇವು ನಮ್ಮ ಕಡೆಯಿಂದ ಅದೊಂದು ಅವಕಾಶ ಇದೆ ನಿಮಗೆ.
ಬಟ್ ಲೋನ್ ಕೊಡಿಸಿ ಅವ್ರನ್ನ ಮೆಡಿಕಲ್ ಡಾಕ್ಟರ್ ಮಾಡಿಸೋವಂಥ ಕೋರ್ಸ್ ಇದೆ, ಆಪ್ಷನ್ಸ್ ಹೊರದೇಶದಲ್ಲಿ.
ಹೌದು ಹೌದು ಹೌದು.
ಓ ಸೂಪರ್.
ಸೊ ಅಪೋಲೋದೇನಿದೆ ಅದು ಜಾಸ್ತಿ ಚೂಸ್ ಮಾಡ್ಕೊಳ್ಳಿ, ಎಲ್ಲಾದರೂ ಮಾಡಿ. ನಮ್ಮಲ್ಲಿ ಮಾಡಿದ್ರು ಒಂದೇ, ಬೇರೆ ಕಡೆ ಮಾಡಿದ್ರು ಒಂದೇ, ಎಂಡ್ ಆಫ್ the day ನಿಮ್ಗೆ ಚೆನ್ನಾಗಿರ್ಬೇಕಷ್ಟೇ. ಸೊ ಇದೊಂದು ಅವಕಾಶ ಇದೆ ಅನ್ನೋದನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಅಷ್ಟೇ, ಈ ಥರ ಇದೆ ಅಂತ
ಕರೆಕ್ಟ್ ಕರೆಕ್ಟ್. ಇಲ್ಲಿ ಒಂದು FMG clear ಮಾಡಿದ್ರೆ ಅವನು ಇಂಡಿಯನ್ ಡಾಕ್ಟ್ರೇ
ಅಷ್ಟೇ. ಅಪೋಲೋಗೆ ಹೋಗ್ಬಿಡು, ಅವರೇ ತಗೊಳ್ತಾರೆ.
ಅಷ್ಟೇ. ಅಲ್ಲಿ ಒಂದು 5 ವರ್ಷ ವರ್ಕ್ ಮಾಡು, ಆಮೇಲೆ ನೀನೊಂದು ಅಪೋಲೋ ಥರ ಕಟ್ಕೊಂಡು ಆರಾಮಿರು, ನಿನ್ನ ಟ್ಯಾಲೆಂಟ್ ಅದು ಅಷ್ಟೇ.
ಆದ್ರೆ ಕಟ್ಕೊಳ್ಳಿ, ಒಳ್ಳೇದೇ.
ಅವ್ರವ್ರ ಟ್ಯಾಲೆಂಟ್ ಅದು. ಓಕೆ.
ಸೊ ಇದು ನಿಮಗೆ MBBS ಮತ್ತು ನರ್ಸಿಂಗ್ ನ ಅವಕಾಶಗಳ ಬಗ್ಗೆ ಮಾಹಿತಿ.